ಪ್ರೀತಿಯ ಭಾವನೆಗಳು ಮುದುಡಿಗಟ್ಟಿ ಮಲಗಿದ್ವು. ಆದರೆ ಶಶಿಕಲಾ, ನಿನ್ನನ್ನು ಯಾವಾಗ ನೋಡ್ತೀನೋ, ನಿನ್ನನ್ನು ಯಾವಾಗ ನಾನು ಅಪ್ಕೋತೀನೋ, ಅಯ್ಯೋ. ನೀ ಬಂದು ನಿಂತಾಗ ನಿಂತು ನೀ ನಕ್ಕಾಗ ನಕ್ಕು ನೀ ಸೆಳೆದಾಗ ಸೋತೆ ನಾನಾಗ.
ಗೊಂಬೆಗೆ ಸೀರೆ ಉಡ್ಸಿದ್ರು ಸೆರಗ್ ಮೂಸ್ ನೋಡೋ ನನ್ನ ಮಗ ಇವನು. ನನ್ನ ಹೆಂಡತಿ ಹತ್ರ ಇವನ್ Special ನೋಡ್ತಾನಂತೆ. ಬರ್ಲಿ ಇವತ್ತು, ಇದೇ ಮಾರಿ ಹಬ್ಬ.
ಯಾರು?
ನಾನು ಶಶಿಕಲಾ, ನಾನು ರಾಜನ್, ಕಾಮರಾಜನ್.
ಓ, ನೀವಾ? ಅವತ್ತೇ ಬರ್ತೀನಿ ಅಂತ ಹೇಳಿದ್ರಿ, ಯಾಕೆ ಬರಲಿಲ್ಲ?
ಅಯ್ಯೋ, ಅದೆಲ್ಲ ದೊಡ್ಡ ಟ್ರಾಜಿಕ್ ಸ್ಟೋರಿಪ್ಪ. ಬೇಗ ಬಾಗಿಲು ತೆಗಿ, ಒಳಗೆ ಬಂದಮೇಲೆ ಎಲ್ಲ ಹೇಳ್ತೀನಿ. ಆಹಾ, ಇದುವರೆಗೂ ನಿನ್ನ ಗಂಡ ನಿನ್ನ ಹತ್ರ ನೋಡಕ್ಕಾಗದೇ ಇರೋದನ್ನ ಈ ಕಾಮರಾಜನ್ ನೋಡೋ ಅವಕಾಶ ಬಂತಲ್ಲ. ಯಾಕೆ ಚಿನ್ನ ಆ ಕಡೆ ಮುಖ ತಿರ್ಸ್ಕೊಂಡಿದ್ಯಾ? ಈ ಕಡೆ ತಿರುಗಿ ನಿನ್ ಮುದ್ ಮುಖ ತೋರಿಸ್ಬಾರ್ದಾ?
ನೀವು ನನ್ನ ಮುಖ ನೋಡಬೇಕು ಅಥವಾ ನೀವು ನೋಡಬೇಕು ಅಂದ್ಕೊಂಡಿದ್ರೆ ನೋಡಬೇಕು?
ಅಯ್ಯೋ, ಮುಖ ತೋರಿಸ್ತಾ ಇದ್ರು ಪರವಾಗಿಲ್ಲ, ಆದ್ರೆ ಆ Special ನಾನು ನೋಡ್ಬೇಕು, ಬೇಗ ತೋರ್ಸು.
ಮತ್ತಿನ್ಯಾಕೆ ತಡ?
ಏಯ್ ನಡಿ ಆಚೆ. ಇನ್ನೊಂದ್ಸಲ Special ನೋಡ್ಬೇಕು ಅಂತ ಏನಾದ್ರೂ ಬಂದ್ರೆ ಸಿಗ್ದು ತೋರಣ ಕಟ್ಬಿಡ್ತೀನಿ. ನಡ್ಕ ಆಚೆ.
ಒಳ್ಳೆ ಪ್ಲೇಸೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀರಾ.
ಸಿಟಿನಲ್ಲಿ air pollution, 24 hours vehicle sounds. ಇಲ್ಲಿ ನೋಡಿ, ನೇಚರ್ ಮಧ್ಯ ತುಂಬ ನೆಮ್ಮದಿ ಸಿಗುತ್ತಲ್ವಾ?
ಸೂರ್ಯ, ನಿಮ್ಗೆ ಯಾರು ಗರ್ಲ್ ಫ್ರೆಂಡ್ ಇಲ್ವಾ?
ಯಾಕೋ ಮೈಸೂರು ಕಡೆ ಹೋಗಬೇಕಾದ ರೈಲು ಟ್ರ್ಯಾಕ್ ಮಿಸ್ ಮಾಡಿ ಮಂಗಳೂರು ಕಡೆ ಹೋಗ್ತಾ ಇದೆ ಅಲ್ವಾ?
ಹಾಗೇನೂ ಇಲ್ಲ, ಸುಮ್ಮನೆ ಕುತೂಹಲ ಕೇಳಿದೆ ಅಷ್ಟೆ.
ಇದ್ಲು, ಆದರೆ ಈಗಿಲ್ಲ.
ಯಾಕೆ ಲವ್ ಬ್ರೇಕಪ್ ಆಯಿತು?
ಮದುವೆಗೆ ಮುಂಚೆ ಅವಳು ಅಮ್ಮ ಆಗ್ತೀನಿ ಅಂದ್ಲು, ಬಟ್ ಅಪ್ಪ ಆಗೋದಕ್ಕೆ ನಾನೇ ರೆಡಿ ಇರಲಿಲ್ಲ.
<laughs> ಹಾಗಿದ್ರೆ ನೀವು ಬೇರೆ ಯಾವ ಹುಡುಗಿನೂ ಇಷ್ಟಪಟ್ಟಿಲ್ವಾ?
<laughs> ಇಷ್ಟಪಡೋದೆಲ್ಲ ಸಿಗೋ ಹಾಗಿದ್ದಿದ್ರೆ ಸೆಕ್ಸಿ ಕ್ವೀನ್ ವೀಣಾ ಮಲಿಕ್ ನನ್ನ ಎರಡು ಮಕ್ಕಳು ತಾಯಿ ಆಗಿರ್ತಿದ್ಲು.
<laughs> ನಾನು ಹಾಗಲ್ಲ ಕೇಳಿದ್ದು, ಅವಳನ್ ಬಿಟ್ಟು ಬೇರೆ ಯಾರನ್ನೂ ಇಷ್ಟಪಟ್ಟಿಲ್ವಾ ಅಂತ.
ಓ ಹಾಗ?
ಹ್ಮ್
ಕೆಲವೊಂದು ಸಲ ನಮ್ಮ ಹುಡುಗಿ ಜೊತೆ ಇರೋ ಅವ್ರ ಫ್ರೆಂಡ್ಸು ಒಂದೊಂದು ಆ್ಯಂಗಲ್ನಲ್ಲಿ ಅವಳಿಗಿಂತ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು.
ಹ್ಮ್
ಹಾಗಂತ ಎಲ್ಲರೂ ಪ್ರೀತಿ ಮಾಡೋಕ್ಕಾಗತ್ತೇನ್ರಿ?
ಹ್ಮ್ ತುಂಬ ಬೋಲ್ಡ್ ಕ್ಯಾರೆಕ್ಟ್ರು ನಿಮ್ಮದು, ಚೆನ್ನಾಗಿ ಮಾತಾಡ್ತೀರಾ.
ಹಾಗಾದ್ರೆ ಲೈಫಲ್ಲಿ ಮದ್ವೆನೇ ಆಗ್ಬಾರ್ದು ಅಂತ ಡಿಸೈಡ್ ಮಾಡಿದ್ದೀರಾ?
No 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 no, ಈ ವಿಚಾರದಲ್ಲಿ ನಾನು ಸಲ್ಮಾನ್ ಖಾನ್ ಫ್ಯಾನ್ ಅಲ್ಲ, ಅಮೀರ್ ಖಾನ್ ಫ್ಯಾನ್.
ಹಾ,
ಯಾಕ್ರಿ ಹಂಗೆ ನೋಡ್ತಾ ಇದ್ದೀರಾ?
ಏನಿಲ್ಲ, ಚಳಿಗೆ ಬೆಚ್ಚಗೆ ಹುಡ್ಗನ್ ತಪ್ಕೊಂಡು ಕೂತಿದ್ದ ಹುಡುಗಿನ ವಾಕಿಂಗ್ ಬಂದಿದ್ದವ್ರ ಅಪ್ಪ ನೋಡ್ದಂಗಾಯ್ತು.
ನನ್ನ ವಿಷಯ ಆಗಿರಲಿ, ನಿಮ್ಗೆ ಯಾರು ಬಾಯ್ ಫ್ರೆಂಡ್ಸ್ ಇಲ್ವಾ?
ಲಿಸ್ಟಲ್ಲಿ ನೂರಾರು ಜನ ಇದ್ದಾರೆ, ಆದ್ರೆ ಈ ಹಾರ್ಟಲ್ಲಿ ಎಂಟ್ರಿ ಆಗೋಕೆ ಇನ್ನೂ ಯಾರಿಗೂ ಡೋರ್ ಓಪನ್ ಮಾಡಿಲ್ಲ.
ಆದರೂ ನೀವು ತುಂಬ ಸ್ಲೋ ಕಣ್ರಿ.
ಅತಿ ವೇಗ ತಿಥಿ ಬೇಗ ಅಂತಾರೆ.
ಆದರೂ ತುಂಬ ಡಿಲೇ ಆದರೆ ಎಕ್ಸ್ಪೈರಿ ಡೇಟ್ ಆಗೋಗಿರೋ ಪ್ರಾಡಕ್ಟ್ ಥರ ವೇಸ್ಟ್ ಆಗೋಗ್ತೀವಿ.
ಹಾಗೇನಿಲ್ಲ, ನನ್ನ ಮನ್ಸಿಗೆ ಇಷ್ಟ ಆಗೋ ಹುಡುಗನಿಗೋಸ್ಕರ ಸರ್ಚಿಂಗ್ ಅಷ್ಟೇ.
ಓ,
ಯೋಗ ಕ್ಲಾಸಿಗೆ ಟೈಮ್ ಆಯಿತು, ಹೊರಡನ್ವಾ?
ನಿಮಗೆ ಯೋಗ ಬೇರೆ ಬರುತ್ತಾ?
ಹೌದು. ಯಾಕೆ, ನಿಮ್ಗೆ ಇಂಟ್ರೆಸ್ಟ್ ಇಲ್ವಾ?
ಅಯ್ಯೋ ದೇವ್ರೆ, ಅದ್ರ ಬಗ್ಗೆ ಯಾಕೆ ಕೇಳ್ತೀರಾ? ಕಲಿಬೇಕು ಅಂತಲೇ ಹೋಗಿದ್ದೆ, ಆದ್ರೆ ಅಲ್ಲಿಗೆ ಹೋದ್ಮೇಲೆ ಉಲ್ಟಾ ಮಲ್ಕೋ, ಸೀದಾ ಮಲ್ಕೋ, ಹೆಗಲ್ ಮೇಲೆ ಕಾಲಾಕು, ಸೊಂಟನ ಬಿಗಿಯಾಗಿಡ್ಕೋ, ಏನೆಲ್ಲ ಹೇಳಕ್ ಶುರು ಮಾಡಿದ್ರು.
ಹ್ಞೂ ಹಾಂ ಹ್ಞೂ
ನನಗೆ ಯಾಕೋ ತುಂಬ ರಿಸ್ಕ್ ಅನಿಸ್ತು, ವಾಪಸ್ ಬಂದ್ಬಿಟ್ಟೆ.
ಹ್ಞೂ ಅಯ್ಯೋ, ಸರಿ ನಡೀರಿ.
ಎಕ್ಸ್ಕ್ಯೂಸ್ ಮೀ, ಆ ಕಡೆ ಅಲ್ಲ ಈ ಕಡೆ.
ಹ್ಞೂ.
Srinivasa alias Hebbettu Seena, Shashidhara alias Sampradaya, Ramachandra alias Tukalirama, ಈ ಮೂರು ಜನ ನಾನು ಇಲ್ದಿರೋ ಟೈಮಲ್ಲಿ ಮನೆ ನುಗ್ಗಿ ದಾಂಧಲೆ ಮಾಡಿದ್ದಾರೆ ಸರ್. ಅದು ಅಲ್ಲದೆ ನನ್ನ ಹೆಂಡತಿ ಮಗಳ ಮುಂದೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ. ನನ್ನನ್ನು ಕುಯ್ತೀನಿ ಕೊಲ್ತೀನಿ ಅಂತ ಬೆದರಿಕೆ ಬೇರೆ ಹಾಕಿದ್ದಾರೆ ಸರ್.
ಸೀನಾ ಅಂದರೆ ಹುಚ್ಚುಚ್ಚಾಗಿ ಆಡ್ತಾ ಇದ್ನಲ್ಲ, ಸೈಕೋಪಾತ್ ಅವನೇನಾ?
ಹಾಂ ಹೌದು ಸರ್.
ರಕ್ಷಣೆ ಕೊಡೋ ಆರಕ್ಷಕರಿಗೆ ರಕ್ಷಣೆ ಇಲ್ಲ ಅಂದರೆ ಇನ್ನು ಪಬ್ಲಿಕ್ ಕತೆ ಏನು ಸರ್?
ಅದು ಹಾಗಲ್ಲ ರಮೇಶ್. ತೊಡೋ ಕಾಕಿಲಿ ಹಾಕೋ ಬೆಲ್ಟಲ್ಲಿ ಟ್ರಿಗರ್ ಒತ್ತೋ ಬೆರಳುವರೆಗೆ ಮಾತ್ರ ಡ್ಯೂಟಿ ಮಾಡಬೇಕು. ಅದಕ್ಕೂ ಮೀರಿ ನಡೆಯೋ ಬೆಳವಣಿಗೆಗೆ ನಾಯಿ ಕುತ್ತಿಗೆಗೆ ಚೈನ್ ಹಾಕಿದಾಗೆ ನಿಮ್ಮ ಸಾವಿಗೆ ನಾವು ಜವಾಬ್ದಾರರಲ್ಲ ಅಂತ ಅವ್ನ ಕುತ್ತಿಗೆಗೆ ಬೋರ್ಡ್ ಹಾಕಿ ಬೀದಿಗೆ ಬಿಟ್ಟು ಹೊಡಿತಾ ಇರಬೇಕು. ನಗರದ ಹೊರವಲಯದಲ್ಲಿ ಪೊಲೀಸರ ಗುಂಡಿಗೆ ಕುಖ್ಯಾತ ಪಾತಕಿಯ ಬಲಿ ಅಂತ ದಪ್ಪ ದಪ್ಪಕ್ಷರಗಳಲ್ಲಿ ಪಬ್ಲಿಷ್ ಆಗೋ ಸಾಲ್ಗಳನ್ನ ಬಿಸಿ ಬಿಸಿ ಕಾಫಿ ಕುಡಿತಾ ಓದೋ ನಾಗರಿಕ ಅದ್ರ ಹಿಂದೆ ಪೊಲೀಸರ ಪರಿಶ್ರಮ ಎಷ್ಟಿದೆ ಅಂತ ತಿಳ್ಕೊಳ್ಳೋ ಗೋಜಿಗೆ ಹೋಗೋದಿಲ್ಲ ರೀ. ಯಾಕಂದ್ರೆ ಅಲ್ಲಿಗೆ ಅವ್ನು ಸೇಫ್. ಎಲ್ಲರೂ ಅವ್ರವ್ರ ಸೇಫ್ಟಿ ನೋಡ್ತಾರ್ರಿ. ಅವ್ರ ಸೇಫ್ಟಿ ಕಾಯೋ ಕೆಲಸನ ನಾವು ಮಾಡಬೇಕು ಅಷ್ಟೇ. ಮೇಲಿಂದ ಫುಲ್ ಪ್ರೆಷರ್ ಇದೆ. ಸದ್ಯಕ್ಕೆ ಆ ಹೆಬ್ಬೆಟ್ಸಿನನ್ನು ಹೊಡೆಯೋದು ಬೇಡ. ಹಾಗಂತ ಅವನನ್ನು ಸುಮ್ಮನೆ ಬಿಡಿ ಅಂತಲೂ ಹೇಳ್ತಾ ಇಲ್ಲ. ಎತ್ತಾಕೊಂಡು ಬಂದು ನಮ್ಮ ಸ್ಟೈಲಲ್ಲಿ ಸ್ವಲ್ಪ ಸ್ಟ್ರಾಂಗ್ ಆಗಿ ವರ್ಕ್ ಮಾಡಿ. ಆಮೇಲೆ ಅವನು ಏನು ಮಾಡ್ತಾನೆ ಅಂತ ನೋಡೋಣ. ನನಗೆ ಕಮಿಷನರ್ ಹತ್ರ ಅರ್ಜೆಂಟ್ ಕೆಲಸ ಇದೆ, ನಾನು ಆಮೇಲೆ ಸಿಗ್ತೀನಿ.
ಓ ಶರತ್ ಕುಮಾರ್ ಮಾವ ಮಚ್ಚ ಶಿಷ್ಯ, ಲೆಕ್ಕದಲ್ಲಿ ನಂಗೆ ಇನ್ನೂ ಏನೇನು ಆಗ್ಬೇಕು. ಬಾ ಬಾ, ಏ ಸಂಪ್ರದಾಯ.
ಅಣ್ಣ.
ನಮ್ಮ ಮಾವಾರ್ ಬಂದವ್ರೆ, ಅವ್ರಿಗೊಂದು ಪ್ಲೇಟ್ ಬಿರಿಯಾನಿ ಹೇಳು.
ಏಯ್, ಪಲಾವ್ ಹಾಕು ಒಂದು ಪ್ಲೇಟು.
ನಿನ್ ಮಗಳು ಬೇಬಿ ಬೈಟಕ್ಕೆ ತಕ ತಗೊಳ್ಳು. ನಿನ್ನ ಹೆಂಡತಿ ಬುಲ್ಬುಲ್ಲು, ಅವಳು ಸೂಪರು ಸೂಪರು. ಏನು ಹುಡ್ಕ ಬಂದ್ಬಿಟ್ಟಿದ್ದೀರಾ? ಮತ್ತೆ ಬಂದ ವಿಷಯ ವರದಕ್ಷಿಣೆ ವಿಚಾರ ಮಾತಾಡಕ್ಕೋ ಅದೆಲ್ಲ ಏನು ಬೇಡ. ವರದಕ್ಷಿಣೆ ಕಾನೂನು ಬಾಹಿರ. ಒಂದ್ ಹಾಸಿಗೆ ಸೊಳ್ಳೆ ಬರ್ದೆ ಅಷ್ಟೇ. ಫಸ್ಟ್ ನೈಟ್ ದಿನ ಹಾಸಿಗೆ ಮೇಲೆ ಹೂವು ಫ್ಲವರ್ ಹಾಕ್ಸ್ಕೊಟ್ಬಿಡಿ, ಮ್ಯಾಚ್ ಶುರು ಮಾಡಿ ನಿಮ್ ಕೈಗೆ ವರ್ಲ್ಡ್ ಕಪ್ ಕೊಟ್ಬಿಡ್ತೀನಿ.
ಅದಕ್ಕೂ ಮೊದಲು ನಮ್ಮ ಸಾಹೇಬ್ರ ಹತ್ರ ಒಂದು ಡೀಲ್ ಇದೆಯಂತೆ, ಅದಕ್ಕೆ ಹೆಬ್ಬೆಟ್ಟು ಸೀನನ್ನೇ ರೈಟ್ ಪರ್ಸನ್ನು ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು. ಬಾ ಹೋಗೋಣ.
ಹಾ ಹೌದಾ? ಒನ್ ನಂಬರ್ 1 ಡೀಲ್ ಮಾಡೋದ್ರಲ್ಲಿ ನಾನು ನಂಬರ್ 1. ಏನಂತೆ ಡೀಲು?
ಅಣ್ಣ.
ಏನ್ ಹಿಂಗ ಅವೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಸುಮ್ಮನೆ.
ಎಲ್ಲರನ್ನೂ ಬಿಟ್ಟು ನಿನ್ನೆ ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ ಜಾಸ್ತಿ ಇನ್ಕಮ್ ಬರೋದೆ. ನಿನ್ನ ಅದೃಷ್ಟ ಕುಲಾಯಿಸ್ತು ಅನ್ಕೋ. ಬಾ ಹೋಗೋಣ.
ನಡೀರಿ ನಡೀರಿ,
ಮಗನೇ, ಇನ್ನೊಂದು ಸಾರಿ ಬಾಲ ಬಿಚ್ಚಿದ್ರೆ.
ಹುಷಾರಾಗಿ ಹೋಗಿ ಬನ್ನಿ ಸರ್. ಟಾಟಾ, ಬಾಯ್ ಬಾಯ್.
ಈಗ ಕ್ರಿಕೆಟ್ನಲ್ಲಿ ಯಾವಾಗಲೂ ಯುವರಾಜೇ ಸಿಕ್ಸರ್ ಹೊಡಿತಿದ್ರೆ ಚೆನ್ನಾಗಿರುತ್ತಾ? ಅವಾಗವಾಗ ಸೆಂಟ್ರಲ್ಲಿ ನಮ್ಮ ಅಶ್ವಿನ ಒಂದೊಂದು ಹಾರಿಸ್ತಿದ್ರೆ ಮ್ಯಾಚ್ ನೋಡೋಕ್ಕೆ ಥ್ರಿಲ್ ಆಗಿರುತ್ತಪ್ಪ.
ಅದೆಲ್ಲ ಸರಿ ರೀ, ಸಿಕ್ಸ್ ಹೊಡಿಯೋ ಆತ್ರದಲ್ಲಿ ಕೈಯಿಂದ ಬ್ಯಾಟ್ ಜಾರಿದ್ರೆ ಅದೇನೋ ಅಂತಾರಲ್ಲ, ಕೈಲಾಗ್ದವನು ಮೈಯೆಲ್ಲ ಪರ್ಚ್ಕೊಂಡಂತೆ, ಹಾಗಾಗತ್ತಷ್ಟೇ.
ಅಯ್ಯೋ, ಆಕ್ಸಿಡೆಂಟ್ ಆಗಿ ಅರ್ಜೆಂಟ್ ಹಾಸ್ಪಿಟಲ್ಗೆ ಹೋಗೋ ಟೈಮ್ನಲ್ಲಿ ಆಂಬ್ಯುಲೆನ್ಸ್ ಟೈರ್ ಪಂಚರ್ ಆದ್ರೆ ಯಾರೇನ್ ಮಾಡೋಕ್ಕಾಗುತ್ತೆ?
ಓಹೋ, ನಿಮ್ದೊಂಥರ ಎಕ್ಸ್ಟ್ರಾಡಿನರಿ ಮೈಂಡ್ ರೀ.
ಹೌದು, ನಿಮ್ಮ ಪ್ರೊಫೆಷನ್ ಏನು?
ಸದ್ಯಕ್ಕೇನೂ ಮಾಡ್ತಾ ಇಲ್ಲ, ಮದುವೆ ಆದ್ಮೇಲೆ ಮಾಡಬೇಕು ಅನ್ಕೊಂಡಿದ್ದೀನಿ.
ಹಾ,
ಕೆಲಸ.
ಓ ಹಾಗಾ? ಹಾಗಿದ್ರೆ ಒಳ್ಳೆ ಕೆಲಸ ಸಿಗ್ಲಿ, ಬ್ಯಾಂಕ್ ಬ್ಯಾಲೆನ್ಸ್ ಜಾಸ್ತಿ ಆಗಲಿ.
ಊಟಿಗೆ ಹನಿಮೂನ್ಗೆ ಅಂತ ಹೋದವರು ಒಳ್ಳೆ ಹೋಟ್ಲಲ್ಲಿ ರೂಮ್ ಸಿಕ್ಕಿಲ್ಲ ಅಂತ ಸುಮ್ಮನೆ ಇರ್ತಾರಾ? ಹಾಗೆ ನಾನು ಡಾಕ್ಟ್ರು ಇಂಜಿನಿಯರು ಆಗಿಲ್ಲ ಅಂತ ಸುಮ್ಮನೆ ಕೂರಕ್ಕಾಗತ್ತಾ? ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಲೈಫ್ ಲೀಡ್ ಮಾಡ್ತಾ ಇದ್ದೀನಿ.
ಮತ್ತೆ
ನೀವು ಈ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ.
ನೀವು ಅಷ್ಟೇ ಈ ಹೇರ್ ಸ್ಟೈಲಲ್ಲಿ ಚೆನ್ನಾಗಿ ಕಾಣಿಸ್ತಿದ್ದೀರಾ.
ನನ್ನ ಫ್ರೆಂಡ್ಸು ಅವಾಗವಾಗ ಹೀಗೆ ಹೇಳ್ತಿರ್ತಾರೆ.
ನಿಮ್ಗೊಂದು ವಿಷಯ ಗೊತ್ತಾ? ಈಗಿನ ಕಾಲದ ಹುಡುಗರನ್ನ ನಂಬೋಕೆ ಆಗಲ್ಲ. ಒಬ್ಬೊಬ್ರು 3-4 ಗರ್ಲ್ ಫ್ರೆಂಡ್ಸ್ನ ಮೇಂಟೈನ್ ಮಾಡ್ತಿರ್ತಾರೆ.
ಹುಡುಗಿರೇನು ಕಮ್ಮಿನಾ? ಫ್ರೆಂಡ್ಶಿಪ್ಪು ಲವ್ ಆದಮೇಲೆ ಹುಡುಗ ಡೀಪಾಗಿ ಲವ್ ಮಾಡೋಕೆ ಶುರು ಮಾಡಿದ್ಮೇಲೆ ಯಾರಾದರೂ ಸೌಂಡ್ ಪಾರ್ಟಿ ಸಿಕ್ಕಿದ್ರೆ ಆ ಕಡೆ ಜಂಪ್ ಆಗಿಬಿಡ್ತಾರೆ.
ನಾನು ಆ ಥರದವಳಲ್ಲ. ಯಾವುದೇ ವಿಷಯದಲ್ಲಾದರೂ ಫಸ್ಟ್ ನನ್ನ ಹುಡುಗನ್ಗೆ ಫುಲ್ ಸಪೋರ್ಟ್ ಮಾಡೋದು.
ಅವನು ಅದನ್ನು ಮಿಸ್ಯೂಸ್ ಮಾಡ್ಕೊಂಡ್ರೆ?
ಮಾಡ್ಕೊಳ್ಳಿ.
<laughs> ನೀವೇನ್ರಿ ನೀವು ಮದುವೆ ಆಗೋ ಹುಡುಗನ್ಗೆ ಹಾಲು ಕುಡಿಸಿ ಅಂದರೆ ಆಲ್ಕೋಹಾಲೇ ಕುಡಿಸ್ತೀನಿ ಅಂತೀರಾ? <laughs>
ಈಗಿನ ಕಾಲದ ಹುಡುಗರಿಗೆ ಹಾಲ್ಗಿಂತ ಆಲ್ಕೋಹಾಲ್ ಮೇಲೆ ಜಾಸ್ತಿ ಆಸೆ ಅಲ್ವಾ? ಅದಕ್ಕೆ ಹೇಳಿದೆ.
ಹಾಗಾದ್ರೆ ನಿಮ್ಮ ಮದುವೆ ಆಗಿ ಬರೋ ಹುಡುಗನ್ಗೆ ಏನೇ ಆಸೆ ಇದ್ರೂ ನಿಮ್ದೇನು ರೆಸ್ಟ್ರಿಕ್ಷನ್ ಇಲ್ಲ ಅಂದಂಗೆ ಆಯ್ತು.
ಇವತ್ತಿದ್ದು ನಾಳೆ ಸಾಯೋ ಜೀವಕ್ಕೆ ರಿಸ್ಟ್ರಿಕ್ಷನ್ ಯಾಕೆ ಹಾಕಬೇಕು?
ಆದರೂ ಎಷ್ಟೋ ಜನ ಮದುವೆ ಆಗಿರೋ ಹುಡುಗರು ಬೇರೆ ಹುಡುಗಿರ ಮೇಲೆ ಆಸೆ ಇಟ್ಕೊಂಡಿರ್ತಾರಲ್ಲ.
ಲೈಸೆನ್ಸ್ ಇರೋರೇ ಗಾಡಿ ಓಡಿಸ್ಬೇಕು ಅನ್ನೋದು ರೂಲ್ಸು. ಆದರೂ ಲೈಸೆನ್ಸ್ ಇಲ್ಲದೆ ಇರೋರು ಎಷ್ಟೋ ಜನ ಲೈಸೆನ್ಸ್ ಇರೋರ್ಕಿಂತ ಚೆನ್ನಾಗಿ ಗಾಡಿ ಓಡಿಸ್ತಾರಲ್ವಾ?
<laughs> ಹಾಗಾದ್ರೆ ನೀವು ಮಾಡರ್ನ್ ಸತಿ ಸಾವಿತ್ರಿ ಬಿಡಿ. Hello sir.
ಸೂರ್ಯ, ಒಂದು ಎನ್ಕ್ವೈರಿ ಇದೆ. ACP ಸಾಹೇಬರು ಬರಕ್ಕೆ ಹೇಳಿದ್ದಾರೆ. ಬೇಗ ಆಫೀಸಿಗೆ ಬಾ.
ಸರಿ ಸರ್. ಅದು ನಾನು ಹೊರಡಬೇಕು. ಹೊರಡೋಣವಾ?
ಯಾಕೆ, ಏನಾಯ್ತು? ಯಾಕೆ ಡಲ್ಲಾಗಿದ್ದೀರಾ? ಫೋನ್ ಯಾರ್ದು?
ಅದು ಶರತ್ ಕುಮಾರ್ ಅಂತ ಕ್ರೈಮ್ ಬ್ರಾಂಚ್ನವರು, ಏನೋ ಎನ್ಕ್ವೈರಿ ಇದೆಯಂತೆ. ನಾನು ಹೊರಡಬೇಕು. ಹೊರಡೋಣವಾ? ಬನ್ನಿ ಹೋಗೋಣ.